ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಗಿಡಗಳಿಗೆ ಒಂದು ಸ್ವಲ್ಪ ಬೂದಿ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಹಾರ್ವೆಸ್ಟ್ ಇದೆ, ಸ್ವಲ್ಪ ಗೊಬ್ಬರ ಹಾಕ್ತಾಯಿದ್ದೀನಿ. ಬೂದಿನ ನಾನು ಇದನ್ನು ಒಲೆಯಿಂದ ತೆಗೆದು ಇಪ್ಪತ್ತು ದಿನ ಆಗೈತೆ. ಡೈರೆಕ್ಟ್ ತೆಗೆದು ಅಲ್ಲೇ ತೆಗೆದು ಅಲ್ಲೇ ಹಾಕ್ಬಾರ್ದು. ಇದು ಪವರ್ ಜಾಸ್ತಿ ಇರುತ್ತೆ, ಇದರಲ್ಲಿ ಪೊಟ್ಯಾಷಿಯಮ್ ಜಾಸ್ತಿ ಇರುತ್ತೆ. ಅದರಿಂದ ಫ್ರೆಶ್ ಆಗಿರೋ ಬೂದಿನ ಹಾಕ್ಬಾರ್ದು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದಮೇಲೆ ತೆಗೆದು ಹಾಕಬೇಕು. ಇದು ನಾನು ತೆಗೆದಿಟ್ಟು ಇಪ್ಪತ್ತು ದಿನ ಆಗಿತ್ತು, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಗಿಡಗಳು ಸುಟ್ಟೋಯ್ತವೆ ಹಾಗೆ ಡೈರೆಕ್ಟಾಗಿ ತೆಗೆದು ಹಾಕಿದ್ರೆ. ಅದರಿಂದ ಅದನ್ನು ಇಟ್ಟು ಹಳೇದಾದ್ಮೇಲೆ ಹಾಕಬೇಕು. ಅದಕ್ಕೆ ನಾನು ಇದನ್ನು ಹೂವಿನ ಗಿಡಕ್ಕೆ ಮತ್ತು ತರಕಾರಿ ಗಿಡಕ್ಕೆಲ್ಲ ಹಾಕ್ಬೋದು, ಆದರೆ ಸೊಪ್ಪುಗಳಿಗೆ ಹಾಕ್ಬಾರ್ದು. ಹೂವಿನ ಗಿಡಕ್ಕೆ ಮತ್ತು ತರಕಾರಿ ಗಿಡಕ್ಕೆ ಯಾವ್ದಕ್ಕೆ ಬೇಕಾದರೂ ಹಾಕ್ಬೋದು, ಸೊಪ್ಪುಗಳಿಗೆ ಮಾತ್ರ ಹಾಕ್ಬಾರ್ದು. ಅದರಿಂದ ನಾನು ಬದನೆ ಗಿಡಕ್ಕೆ, ಟೊಮೊಟೊ ಗಿಡಕ್ಕೆ, ಹೂವಿನ ಗಿಡಕ್ಕೆ ಎಲ್ಲ ಹಾಕ್ತಾಯಿದ್ದೀನಿ. ಅದನ್ನು ಗಿ ಡೈರೆಕ್ಟಾಗಿ ತಾಳಿಗೆ ಬುಡದ ಬೇರಿಗೆ ಹಾಕ್ಬೇಡಿ, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ದೂರ ಹಾಕಿ. ಪಾಟಲ್ಲಿರೋದಾದರೆ ಒಂದು ಸ್ವಲ್ಪ ಕಡಿಮೆ ಹಾಕಿ, ಜಾಸ್ತಿ ಹಾಕೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಇಲ್ಲಾಂದರೆ ಸುಟ್ಟೋಗುತ್ತೆ. ನಾನು ನೆಲದಲ್ಲಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಆದರೆ ಎಲ್ಲಿ ನೆಲದಲ್ಲಾಗಲಿ ಅಥವಾ ಪಾಟಲ್ಲಾಗಲಿ ಒಂದು ಸ್ವಲ್ಪ ದೂರ ಹಾಕಬೇಕು, ಒಂದು ಎರಡು ಇಂಚ್ ಬಿಟ್ಟು ದೂರ ಹಾಕಬೇಕು. ಆಗ ಹಾಕೊಳ್ಳಿ, ಇಲ್ಲಾಂದರೆ ಗಿಡಗಳು ಸುಟ್ಟೋಗುತ್ತೆ. ಇದನ್ನು ಮಾರನೇ ದಿನಕ್ಕೆ ನೀರು ಹಾಕಬೇಕು, ಅವತ್ತೇ ಏನು ನೀರು ಹಾಕ್ಬಾರ್ದು. ಮಾರನೇ ದಿನಕ್ಕೆ ನೀರು ಹಾಕಿದ್ರೆ ಅದು ಚ ಸರಿಯಾಗಿ ಅಡ್ಜಸ್ಟ್ ಆಗುತ್ತೆ. ನೋಡಿ, ಈಗೆಲ್ಲ ಗಿಡಗಳಿಗೆ ನಾನು ಹಾಕಿದ್ದೀನಿ. ನನ್ನ ತೋಟದಲ್ಲಿರೋ ಎಲ್ಲ ಗಿಡಕ್ಕೂ ಗೊಬ್ಬರ ಹಾಕಿದ್ದೀನಿ. ಟೊಮೊಟೊ ಗಿಡಕ್ಕೆಲ್ಲ ನೋಡಿ, ಟೊಮೊಟೊ ಗಿಡ ಎಷ್ಟು ಬುಸಿಯಾಗಿ ಬೆಳೆದೈತೆ. ಇದು ಎರಡನೇ ಸಿ ಟ್ರಿಪ್ಪಲ್ಲಿ ಬರ್ತಾ ಇರೋದು. ಒಂದು ಗಿಡ ಅದು ಹಳೇದಾಗೈತೆ, ಅದರಿಂದನೇ ಬ್ರ್ಯಾಂಚಸ್ ಬಂದು ಕಾಯಿಗಳು ನೋಡಿ ಇಲ್ಲಿ ಎಷ್ಟೊಂದು ಸ್ಟಾರ್ಟಾಗಿ ಒಂದು ಕೆ ಜಿ ಕಾಯಿ ಐತೆ ಗಿಡದಲ್ಲಿ, ಒಂದು ಮೂರು ಹಣ್ಣಾಗೈತೆ. ಅದನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟೊಂದು ಕಾಯಿಗಳೈತೆ. ಇದು ಮೂರನೇ ಟ್ರಿಪ್ ಬಿಡ್ತಾ ಇರೋದು, ಮೂರು ಹಣ್ಣಾಗಿತ್ತು, ಅದಕ್ಕೆ ಅದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಇವಾಗ ದೋರು ಹಣ್ಣಾಗೈತೆ, ಇನ್ನೊಂದು ಮೂರು ದಿವಸ ಹೋದರೆ ಇವೆಲ್ಲ ಹಣ್ಣಾಗುತ್ತೆ. ನೋಡಿ ಇಲ್ಲಿ ಎಷ್ಟೊಂದು ಐತೆ ನೋಡಿ, ಕಾಯಿಗಳಂತೂ ತುಂಬ ಇದೆ. ಕಾಯಿನ ಭಾರಕ್ಕೆ ಗಿಡನೇ ಮಲಿಕಬಿಟ್ಟೈತೆ. ಅದನ್ನು ಎತ್ತಿ ನುಗ್ಗೆ ಮರಕ್ಕೆ ಕಟ್ಟಿದ್ದೀವಿ, ಇಲ್ಲಾಂದರೆ ಕೆಳಗಡೆ ಇದ್ದರೆ ಹಣ್ಣೆಲ್ಲ ಕೊಳ್ತೋಗುತ್ತೆ ಅಂದ್ಬಿಟ್ಟು. ನೋಡಿ ಇಲ್ಲಿ ಎಷ್ಟೊಂದು ಕಾಯಿ ಬಿಟ್ಟೈತೆ, ತುಂಬ ಕಾಯಿಗಳನ್ನು. ಇದೊಂದು ಗಿಡದಲ್ಲಂತೂ ತುಂಬ ಕಾಯಿ ಬಿಟ್ಟೈತೆ. ಇದು ಮೂರು ಹಣ್ಣಾಗಿತ್ತು, ಹಾರ್ವೆಸ್ಟ್ ಮಾಡಿದೆ. ಮತ್ತು ಬದನೆಕಾಯಿ ಹಾರ್ವೆಸ್ಟ್ ಮಾಡಿದೆ. ನಾನು ಅದನ್ನು ತೋರಿಸಿಲ್ಲ ನಿಮಗೆ, ತುಂಬ ಸುಮಾರು ಸಲ ತೋರಿಸಿದ್ದೀನಲ್ಲ ಅಂದ್ಬಿಟ್ಟು ಇವತ್ತು ತೋರಿಸಿಲ್ಲ. ಒಂದು ಮುಕ್ಕಾಲು ಕೆ ಜಿಯಷ್ಟು ಬದನೆಕಾಯಿ ಇತ್ತು, ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಸಣ್ಣ ಸಣ್ಣದು ತುಂಬ ಇದೆ, ಅದನ್ನು ಇನ್ನೂ ದಪ್ಪ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಹಬ್ಬಕ್ಕೆ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಇವತ್ತೇ ಸುಮಾರು ಸಿಕ್ತು. ಇನ್ನೂ ತುಂಬ ಕಾಯಿ ಇದೆ, ಎಲ್ಲ ಚಿಕ್ಕ ಚಿಕ್ಕದು. ನೋಡಿ ಇಲ್ಲಿ ಇನ್ನೂ ತುಂಬ ಕಾಯಿ ಸಣ್ಣ ಸಣ್ಣದೈತೆ, ಎಲ್ಲ ಗೊಂಚು ಗೊಂಚಲೇ ಬಿಟ್ಟೈತೆ ಈ ಸಲ. ಅದರಲ್ಲಿ ಎರಡು ಗಿಡ ಹಾಳಾಗ್ಬಿಟ್ಟೈತೆ ನೋಡಿ, ಇಷ್ಟು ಕಾಯಿ ಸಿಕ್ಕಿತ್ತು. ಅದು ತೋರಿಸಿದ್ದೀನಿ ನೋಡಿ, ಹಾರ್ವೆಸ್ಟ್ ಮಾಡೋದು ತೋರಿಸಿಲ್ಲ. ಇಷ್ಟು ಕಾಯಿನ ನಾನು ಹಾರ್ವೆಸ್ಟ್ ಮಾಡ್ಕೊಂಡೆ ಇವತ್ತು, ಗುಂಡು ಬದನೆ ಅದೆಲ್ಲ. ಅದರಲ್ಲಿ ಎರಡು ಗಿಡಕ್ಕೆ ಮಿಲಿ ಬಗ್ಸ್ ಜಾಸ್ತಿ ಆಗ್ಬಿಟ್ಟು ಇರುವೆಗಳೆಲ್ಲ ಮುತ್ಕೊಬಿಟ್ಟೈತೆ. ಆ ಗಿಡನ ತೆಗಿಬೇಕು.
ಹಬ್ಬ ಆದಮೇಲೆ ತೆಗೆಯೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಇನ್ನು ಈ ಗಿಡ ಅಂತೂ ಎಷ್ಟು ಬುಷಿಯಾಗಿ ಬಂದೈತೆ ಅಂದರೆ ಗಿಡನೇ ಕಾಣಿಸಲ್ಲ, ಕೆಳಗಡೆಯಿಂದನೂ ಗೊಂಚಲು ಬಿಟ್ಟೈತೆ. ಇದು ಟೆರೆಸ್ ಮೇಲೆ ಇರೋ ಗಿಡ ಇದು ನೋಡಿ. ಆಲೂಗೆಡ್ಡೆ ಅವು ನೆಡುವಾಗ ತೋರಿಸಿದ್ದೆ ಅಲ್ವಾ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗಿ ಬಂದೈತೆ. ಅದಕ್ಕೆ ಇವಕ್ಕೆಲ್ಲ ಏನೂ ಹಾಕಿರಲಿಲ್ಲ, ಗೊಬ್ಬರ ಹಾಕೋಣ ಇವಾಗ ಅಂದ್ಬಿಟ್ಟು ಮೇಲೆ ಬಂದಿದ್ದೀನಿ. ಇದು ಟೆರೆಸ್ ಮೇಲೆ. ಇದು ಮೆಣಸಿನ್ಕಾಯಿನ ಗಿಡ ಎಷ್ಟು ಬ್ರ್ಯಾಂಚಸ್ ಬಂದೈತೆ ಇದರಲ್ಲಿ ಅಂದರೆ ತುಂಬ ಬ್ರ್ಯಾಂಚಸ್ ಬಂದೈತೆ. ಅದರಲ್ಲಿ ಒಂದು ಕಾಮಕಸ್ತೂರಿ ಗಿಡನೂ ಐತೆ, ಅದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು. ಇದು ಜಾಮ್ ಟೊಮೊಟೊ, ಇದರಲ್ಲೂ ಹಣ್ಣುಗಳು ಸ್ಟಾರ್ಟ್ ಆಗವೆ, ತುಂಬ ಹಣ್ಣು ಸ್ಟಾರ್ಟ್ ಆಗೈತೆ. ಅವರೆಕಾಯಿ ಇನ್ನೂ ಬಲ್ತಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಅದು ಸೊನೆ ಅಂತೂ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಸೊನೆ ಬರುತ್ತೆ ಅದರಲ್ಲಿ, ಸೊನೆಕಾಯಿ ಚೆನ್ನಾಗೈತೆ. ಇದು ಬೀನ್ಸ್ ಎಲ್ಲ ಇವಾಗ ಹೂವು ಆಗೈತೆ. ಇದೇನು ಬಳ್ಳಿ ಬೀನ್ಸ್ ಅಲ್ಲ ಗಿಡ. ಇಲ್ಲಿ ನೋಡಿ ಹೂವುಗಳು ಎಷ್ಟೊಂದು ಆಗೈತೆ. ಒಂದು ಇವಾಗ ಈಚು ಸ್ಟಾರ್ಟ್ ಆಗೈತೆ, ಸಣ್ಣ ಸಣ್ಣದಾಗಿ ಈಚು ಬಂದೈತೆ ಅಷ್ಟೇ. ಅದರಲ್ಲಿ ಇನ್ನೂ ದಪ್ಪ ಆಗಿಲ್ಲ, ಸಣ್ಣ ಸಣ್ಣ ಈಚಲ್ಲಿ ನೋಡಿ ಕಾಣಿಸ್ತೈತೆ. ಇಷ್ಟು ಬಂದೈತೆ, ಹೂವುಗಳೈತೆ. ಇದು ಬಳ್ಳಿ ಬೀನಿಸ್ ಎಲ್ಲ ಹಾಗೆ ಗಿಡ, ಇದನ್ನೇನು ಹಬ್ಬಲ್ಲ, ಹಿಂಗೆ ಇರುತ್ತೆ. ಹಿಂಗೆ ಕಾಯಿ ಬಿಟ್ಟಿರುತ್ತೆ, ಒಂದು ಎರಡು ಟ್ರಿಪ್ಪೇನೋ ಬರುತ್ತೆ ಅಷ್ಟೇ, ಕಾಯಿ ಜಾಸ್ತಿ ಬರೋಲ್ಲ. ನಾನೇನು ಇದನ್ನು ಹಾಕಿರಲಿಲ್ಲ, ನಮ್ಮ ಮನೇಲಿ ಬೀನಿಸ್ ಅಂದಾಗ ಬೀಜ ಇತ್ತು, ಅದನ್ನು ಹಾಕಿದ್ದೆ. ಇದು ಬಿಳಿ ಸೇವಂತಿಗೆ ತೋರಿಸಿದ್ದೀನಿ ಇದನ್ನು ಲಾಸ್ಟ್ ವೀಡಿಯೋದಲ್ಲೆಲ್ಲ. ಬ್ರ್ಯಾಂಚಸ್ ಅಂತೂ ಪಾಟ್ ತುಂಬ ಬಂದೈತೆ, ಅದನ್ನು ಮಣ್ಣು ಲೂಸ್ ಮಾಡೋಕ್ಕೆ ಆಯ್ತಾಯಿಲ್ಲ. ಆ ಗೊಬ್ಬರ ಹಾಕ್ಕೊಟ್ರು ಅದನ್ನು ಮೇಲೆ ಹಾಕ್ತಾಯಿದ್ದೀನಿ, ಮಣ್ಣಂತೂ ಲೂಸ್ ಮಾಡೋಕೆ ಆಯ್ತಾಯಿಲ್ಲ. ಸುತ್ತ ಬ್ರ್ಯಾಂಚಸ್ ಬಂದ್ಬಿಟ್ಟೈತೆ ನೋಡಿ ಗಿಡಗಳಲ್ಲಿ, ಪಾಟ್ ತುಂಬ ಬಂದೈತೆ ಇದು ಸಸಿಗಳು. ಇದೇನು ಇದನ್ನು ಕಟ್ ಮಾಡಿಬಿಟ್ಟು ಅದನ್ನು ಮದರ್ ಪ್ಲ್ಯಾಂಟ್ನ ಈಗ ಮರಿಗಳಿಗೆ ಗೊಬ್ಬರ ಹಾಕಬೇಕು. ಇಲ್ಲಿ ನೋಡಿ ಕುರಿ ಗೊಬ್ಬರ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ಎಲ್ಲ ಒಣಗಿಸಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅದನ್ನು ಇವಾಗ ಸ್ವಲ್ಪ ಸ್ವಲ್ಪ ಹಾಕೋಣ. ಇದಕ್ಕೇನು ಲಿಕ್ವಿಡ್ ಕೊಡಲಿಲ್ಲ ಅವತ್ತು, ಕೊಡೋಕ್ಕಾಗಲಿಲ್ಲ, ಸಾಕಾಗಲಿಲ್ಲ ಅದು, ಅದರಿಂದ ಗೊಬ್ಬರ ಹಾಕ್ತಾಯಿದ್ದೀನಿ. ಇದು ಆಲೂಗೆಡ್ಡೆ, ಇದಕ್ಕೆ ಮೇ ಹೆಂಗೆ ಬೆಳೆಯುತ್ತೆ ಹಂಗೆಲ್ಲ ಮಣ್ಣು ಹಾಕೋ ಹೋಯ್ತಾ ಇರಬೇಕು. ಅದಕ್ಕೆ ಇವಾಗ ಗೊಬ್ಬರ ಹಾಕ್ಬಿಟ್ಟು ನಾಳೆಗೆ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬೇಕು. ಇವಾಗ ಇದಕ್ಕೆ ಬೆಳ್ದಂಗೆ ಬೆಳ್ದಂಗೆ ಗೊಬ್ಬರ ಹಾಕಬೇಕು. ಇದನ್ನು ಮೂರು ತಿಂಗಳಾದ್ಮೇಲೆ ಹಾರ್ವೆಸ್ಟ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದೈತೆ, ಎಷ್ಟು ಚೆನ್ನಾಗೈತೆ ಆಲೂಗೆಡ್ಡೆ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ಅದಕ್ಕೆ ಗೊಬ್ಬರ ಹಾಕಿರಲಿಲ್ಲ, ಇವಾಗ ಗೊಬ್ಬರ ಹಾಕೋಣ ಅಂದ್ಬಿಟ್ಟು ಇದೇ ಫಸ್ಟು ಗೊಬ್ಬರ ಹಾಕ್ತಾಯಿರೋದು ನಾನು, ಅದಕ್ಕೆ ಗೊಬ್ಬರ ಹಾಕ್ತಾಯಿದ್ದೀನಿ. ಈ ಕುರಿ ಗೊಬ್ಬರ ಎಷ್ಟು ಪವರ್ಫುಲ್ ಅಂದರೆ ಹಸು ಗೊಬ್ಬರಕ್ಕಿಂತ ಕುರಿ ಗೊಬ್ಬರ ತುಂಬ ಪವರ್ಫುಲ್ಲು. ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ. ಇದು ಆರ್ಗಾನಿಕ್ ಆಗಿ ಇದೆ, ಇದರಲ್ಲಿ ಯಾವುದೇ ಕೆಮಿಕಲ್ ಇರೋದಿಲ್ಲ, ಡೈರೆಕ್ಟಾಗಿ ಹಾಕ್ಬೋದು, ಏನೂ ಆಗೋದಿಲ್ಲ. ಇದು ಚೆನ್ನಾಗಿ ಒಣಗಿ ಇದನ್ನು ಸ್ವಲ್ಪ ಪುಡಿ ಮಾಡಿದ್ದೀನಿ. ಕುರಿಗಳು ಅದು ಬೀಜ ಎಲ್ಲ ಗಟ್ಟಿ ಗಟ್ಟಿಗೆ ಇತ್ತು ಅದು ಪಿಕ್ಕೆಗಳು, ಅದರಿಂದ ಅದನ್ನೆಲ್ಲ ಪುಡಿ ಮಾಡ್ಕೊಂಡು ನಾನು ಇಟ್ಕೊಂಡಿದ್ದೆ. ಅದನ್ನೇ ಇವಾಗ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಮಣ್ಣು ಲೂಸ್ ಮಾಡಬೇಕಾಗಿತ್ತು ನನಗೆ ಹಬ್ಬದ ಟೈಮ್ ಇವಾಗ, ಅದಕ್ಕೆ ಮನೆ ಕೆಲಸ ಮಾಡ್ಕೊಂಡು ಇದನ್ನು ಮಣ್ಣು ಲೂಸ್ ಮಾಡೋಕ್ಕಾಗಲಿಲ್ಲ. ತೋಟದಲ್ಲೆಲ್ಲ ಲೂಸ್ ಮಾಡಿದ್ದೆ, ಟೆರೆಸ್ ಮೇಲೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹಾಗೆ ಕೊಡ್ತಾಯಿದ್ದೀನಿ. ಒಂದೆರಡು ದಿನ ಆದಮೇಲೆ ನೀರು ಹಾಕ್ಬಿಟ್ಟು ಲೂಸ್ ಮಾಡೋಣ ಅಂತ. ಆ ಸೊಪ್ಪು ಹಾಕಿದ್ದೆ, ಅದು ಯಾಕೋ ಸೊಪ್ಪೇ ಚೆನ್ನಾಗಿ ಬಂದಿಲ್ಲ, ಚಳಿಗೂ ಏನೋ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ನೋಡೋಣ ಅಂತ ಗೊಬ್ಬರ ಹಾಕ್ತಾಯಿದ್ದೀನಿ. ಹಂಗೂ ಬಂದಿಲ್ಲ ಅಂದರೆ ತೆಗೆದುಬಿಟ್ಟು ಬೇರೆ ಏನಾದರೂ ಗಿಡ ಹಾಕ್ತೀನಿ. ಎಲ್ಲ ಗಿಡಕ್ಕೂ ಹಾಕ್ತಾಯಿದ್ದೀನಿ ಗೊಬ್ಬರನ. ಇದಕ್ಕೆ ಮೇಲ್ಗಡೆ ಇರೋದ್ರಿಂದ ನಾನು ಅಷ್ಟು ಕೇರ್ ಮಾಡಲೇ ಇಲ್ಲ ಇವಕ್ಕೆ, ನನಗೆ ಟೈಮು ಇರಲಿಲ್ಲ. ಇಲ್ಲಿ ಅಣ್ಣೆ ಸೊಪ್ಪು ನಿಮ್ಗೆ ತೋರಿಸಿದ್ನಲ್ವ ಅಣ್ಣೆ ಬೀಜನ ಲಾಸ್ಟ್ ಟೈಮು ಲಾಸ್ಟ್ ವೀಡಿಯೋದಲ್ಲಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಬೀಜ ರೆಡಿ ಮಾಡಿದ್ದೆ. ಅದಕ್ಕೆ ಇದಕ್ಕೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪನೇ ನೋಡ್ತೀನಿ ಯಾವ ಥರ ಬರುತ್ತೆ ಅಂತ. ಇದೇ ಮೊದಲು ಹಾಕ್ತಾಯಿರೋದು ನಾನುವೇ, ಅದಕ್ಕೆ ಇದಿಷ್ಟಾಗಲ ಜಾಗದಲ್ಲಿ ಹಾಕೋಣ, ಹೆಂಗೆ ಬರುತ್ತೆ ನೋಡೋಣ ಅಂತ ಸ್ವಲ್ಪ ಸ್ವಲ್ಪ ಬೀಜ ಹಾಕ್ತಾಯಿದ್ದೀನಿ. ಎಲ್ಲ ಹಿಂಗೆ ಕ್ಲೀನ್ ಮಾಡ್ಕೋಬೇಕು ನೋಡಿ, ಎಲ್ಲ ಕ್ಲೀನ್ ಮಾಡಿ ಇಷ್ಟೇ ಇಷ್ಟು ಬೀಜ ಹಾಕ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಎಣ್ಣೆ ಸೊಪ್ಪು ಇವಾಗ ನೋಡಿ ಹಿಂಗೆ ಎಲ್ಲ ಇಷ್ಟೇ ಆಗಲ ಮಣ್ಣೆಲ್ಲ ಲೂಸ್ ಮಾಡಿ ಕಲ್ಲೆಲ್ಲ ತೆಗೆದು ನೀಟಾಗಿ ಮಾಡ್ಕೊಂಡು ಎಲ್ಲ ಹಿಂಗೆ ಉದುರಿಸ್ಕೊಳ್ಬೇಕು. ಎಲ್ಲನೇ ಚೆನ್ನಾಗಿ ಉದುರಿಸ್ಕೊಂಡು ಅದ್ರ ಮೇಲೆ ಬೆರಳಲ್ಲೆಲ್ಲ ಚೆನ್ನಾಗಿ ಒಳಗಡೆ ಪ್ರೆಶ್ ಮಾಡಬೇಕು. ಚೆನ್ನಾಗಿ ಪ್ರೆಶ್ ಮಾಡಿಬಿಟ್ಟು ಆಮೇಲೆ ಮೇಲೆಲ್ಲ ಮಣ್ಣೆಲ್ಲ ಮುಚ್ಚಿಬಿಟ್ಟು ಲೈಟಾಗಿ ಮುಚ್ಬೇಕು, ಜಾಸ್ತಿ ಮುಚ್ಚಬಾರ್ದು ನೋಡಿ. ಈ ಥರ ಮಾಡಬೇಕು, ಇಲ್ಲಾಂದರೆ ನಾವು ನೀರು ಹಾಕಿದಾಗ ಎಲ್ಲ ಒಂದು ಕಡೆ ಬಂದುಬಿಡುತ್ತೆ ಬೀಜಗಳೆಲ್ಲ. ಅದರಿಂದ ಈ ಥರ ಮಾಡಬೇಕೆಲ್ಲ ಬೆರಳಲ್ಲೆಲ್ಲ ಹಿಂಗೆ ಪ್ರೆಶ್ ಮಾಡಿದ್ರೆ ಚೆನ್ನಾಗಿ ಒಂದು ಹೊಂದ್ಕೊಳ್ಳುತ್ತೆ, ಅದು ಕೆಳಗಡೆ ಭೂಮಿಗೆ ಸೇರಿಕೊಳ್ಳುತ್ತೆ. ಅದರಿಂದ ಹಿಂಗೆ ಮಾಡ್ಕೊಂಡು ಮೇಲೆಲ್ಲ ಸುಮ್ಮನೆ ಮಣ್ಣನ್ನು ಲೈಟಾಗಿ ಈ ಥರ ಕೈಲಿ ಮಾಡ್ಕೊಂಡ್ರೆ ಅದು ಏನಾಗಲ್ಲ, ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡು ಮೇಲೆ ಲೈಟಾಗಿ ನೀರು ಚಿಮುಕಿಸ್ಕೋಬೇಕು, ಜಾಸ್ತಿ ಹಾಕ್ಬಾರ್ದು ನೀರನ್ನ. ಲೈಟಾಗಿ ನೀರು ಚಿಮುಕಿಸ್ಕೊಂಡು ದಿನ ಬಿಟ್ಟು ದಿನ ನೀರು ಹಾಕಿದ್ರೆ ಸಾಕು. ಈಗ ಡೈಲಿ ಏನು ಇದಕ್ಕೆ ನೀರು ಬೇಕಾಗಿಲ್ಲ. ಒಂದು ಸ್ವಲ್ಪ ಮೊಳಕೆ ಬರೋವರೆಗೂ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಈ ಥರ ಉಯ್ಬಾರ್ದು ನೀರನ್ನ, ಹಿಂಗೆ ಚುಮ್ಕಿಸ್ಕೋಬೇಕು. ಜಗ್ಗೆಲೇ ಹಾಕ್ಬಾರ್ದು ನೀರನ್ನ, ಕೈಲಿ ತೆಗ್ದು ತೆಗ್ದು ಹಿಂಗೆ ಥರ ಚುಮ್ಕಿಸ್ಕೊಳ್ಬೇಕು. ಇಲ್ಲ ಒಂದೇ ಕಡೆ ದಬ ದಬ ಅಂತ ಹೋದರೆ ಬೀಜಗಳೆಲ್ಲ ಒಂದು ಕಡೆ ಸೇರ್ಕೊಬಿಡುತ್ತೆ. ಅದಕ್ಕೆ ಈ ಥರ ಕೈಲೇ ಚುಮ್ಕಿಸ್ಕೊಳ್ಬೇಕು. ಹೆಂಗೆ ಬರುತ್ತೆ ನೋಡೋಣ, ಬಂದಮೇಲೆ ತೋರಿಸ್ತೇನೆ ನಿಮಗೆ ಎಣ್ಣೆ ಸೊಪ್ಪನ್ನ. ನಾನಿದೇ ಮೊದಲನೇ ಬಾರಿ ಹಾಕ್ತಾಯಿರೋದು. ಏನಾರ ಚೆನ್ನಾಗಿ ಬಂದರೆ ಮತ್ತೆ ಇದು ಹಾರ್ವೆಸ್ಟ್ ಮಾಡಾದ್ಮೇಲೆ ಮತ್ತೆ ಹಾಕ್ತೀನಿ. ನಾನು ನಿಮಗೆ ಕೀರೆ ಸೊಪ್ಪು ಹಾಕೋಕ್ಕೆ ಅಂದ್ಬಿಟ್ಟು ಜಾಗ ರೆಡಿ ಮಾಡಿದ್ದೀನಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ನೋಡಿ. ಇನ್ನೂ ನಾನು ಬೀಜ ಹಾಕಿಲ್ಲ, ಹಬ್ಬ ಆದಮೇಲೆ ಹಾಕ್ತೀನಿ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.